ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ಸರ್, ನಾವು ಹೇಮಣ್ಣ ಅಂತನ.
ಸರ್, ಈಗ ಯಾವ ಬೆಳೆ ಹಾಕಿದ್ರಿ ಸರ್ ಈಗ?
ಸರ್, ಕೋಸಿನ ಬೆಳೆ ಹಾಕಿದೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀರಿ ಸರ್?
ಸರ್, ಈಗ 3 ವರ್ಷದಿಂದ ಮಾಡ್ಕೊಂತ ಬರ್ತಾ ಇದೀವಿ. ಫಸ್ಟ್ನೇ ಬೆಳೆ ಮೈಕೋನನ್ನು ಅಂತನ ನಮ್ಮ ಸ್ವಂತ ಜಮೀನಿನಲ್ಲಿ ಹಾಕಿದ್ವಿ. ಅದು ಸರ್ ಫಸ್ಟಲ್ಲಿ ನಮ್ದು ಬಹಳ 40 ರೂಪಾಯಿ ಚೀಲ, 50 ರೂಪಾಯಿ ಚೀಲದಂಗೆ ಒಂದು 250-300 ಚೀಲ ಬೆಳೆದಿವಿ ಸರ್. ಮಾಲ್ ಬಂತು ಸರ್. ರೇಟು ಬರು ಚೆನ್ನಾಗಿ ಇದ ಸರ್, ಸೈಜು ಇಳುವರಿ ಎಲ್ಲ ಬಂತು ಸರ್. ಅದರಿಂದ ನಮ್ಗೆ ಅಲ್ಲಿಂದಲೂ ನಾವು 3 ವರ್ಷದಿಂದಲೂ ಕಂಟಿನ್ಯೂ ಮಾಡ್ಕೊಂತ ಬರ್ತಾ ಇದ್ದೀವಿ ಸರ್ ನಾವು.
ಅವಾಗ ಏನ್ ರೇಟ್ ಇತ್ತು
ಸರ್? ಅವಾಗ 30 ರೂಪಾಯಿ ಚೀಲ, 40 ರೂಪಾಯಿ ಚೀಲ ಸರ್. ಅವಾಗ ಎಲ್ಲ ಬಿದ್ದಿತ್ತು ಸರ್. ಅದ್ರಲ್ಲೇ ನಾವು ಮಾಲ್ ಬಂತು ಸರ್. ಮತ್ತೆ ಏನೇ ಬರ್ಲಿ ಅಂತೇಳಿ ನಾವು ರೈತ ಆದವರು ನಮ್ಮ ಅನುಭವಿಸ್ಲೇಬೇಕು ಸರ್.
ಅವಾಗೆಲ್ಲ ಸೊಸಿ ತಂದು ಹಾಕ್ತಿದ್ರ ಸರ್?
ಹೌದು ಹೌದು ಸರ್, ಸಸಿ ತಂದು ನಾವು ಇದು ನಾಟಿ ಮಾಡಿದ್ದ ನರ್ಸರಿಯಲ್ಲಿ ಹೋಗಿ, ಕೊಡನೂರಲ್ಲಿ ನರ್ಸರಿ ಅಂತ ಐತೆ, ಅವರೆಲ್ಲ ಹತ್ರ ಹೋಗಿ ನಾವು ಅಲ್ಲೇ ಅವಾಗಲೇ 60 ಪೈಸೆ ಒಂದು ಸೊಸೆ ತಂದು ನಾವು ನಾಟಿ ಮಾಡ್ತೀವಿ ಸರ್.
ಎಷ್ಟನೇ ಸರ್ ಇದು ಹಾಕಿರೋದು?
ಸರ್, ಈಗ ಹಾಕಿರೋ ಸರ್ 10ನೇ ಸರಿ. 9ನೇ ಸರಿ ನಾವು 9 ಬೆಳೆ ಬೆಳೆದಾಗ ಸೊಸೆನ ಅದನ್ನ ನಾವು ಇದನ್ನ ಕೊಂಡ್ಕೊಂಬಂದು ಸೊಸೆನ ನರ್ಸರಿಯಲ್ಲಿ ತಗೊಂಬಂದು ಹಚ್ಚುತ್ತೀವಿ ಸರ್. ಈಗ 10ನೇ ಸರಿಗೆ ನಾವೇ ದಾವಣಗೆರೆಯಲ್ಲಿ ಹೋಗಿ ಬೀಜ ತಗೊಂಬಂದು ಈಗ ನಾವೇ ನಾಟಿ ಮಾಡಿ ಸಸ್ಯ ಹಚ್ಚಿದೀವಿ ಸರ್. ಈಗೇನು ಪರವಾಗಿಲ್ಲ ಸರ್, ಬಂದುತ್ತೆ ಬೆಳೆ. ಈಗ ಅದಕ್ಕೋಸ್ಕರ ಬಂದ್ರ ಬೆಳೆನ ನಾವು ಕಡಿತಿದ್ದೀವಿ ಸರ್. ಈಗ ರೇಟು ಸರ್ ಮಾರ್ಕೆಟಲ್ಲಿ ಆದಷ್ಟು ಮಟ್ಟಿಗೆ ಏನು ಕಮ್ಮಿ ಏನಿಲ್ಲ, 14 ರೂಪಾಯಿ ರೇಟಲ್ಲಿ ಮಾರ್ಕೆಟ್ ರೇಟು ರಾತ್ರಿ ಆಗಿದೆ. ಅದರಿಂದ ನಾವು ಮತ್ತೆ ಒಳಕ್ ಬಂದಿರ್ತಲ್ಲ ಅಂತೇಳಿ ನಾವು ಈಗ ಕಡೆ ಕಚ್ಚಿದೀವಿ ಸರ್.
ಸರ್, ನೀವು ಈಗ ಯಾವ ಬೀಜ ತಂದು ಹಾಕಿದ್ರಿ ಸರ್?
ಸೆಂಟು ಅಂತನ ಆ ದಾವಣಗೆರೆಯಲ್ಲೇ ಸಿಗುತ್ತೆ ಸರ್.
ಸರ್, ಇವಾಗ ನೀವು ಬೀಜನ ಹೆಂಗ್ ಆರೋಯ್ತೀರ ಸರ್? ಹಿಂಗೆ ಪ್ರೊಸೆಸಿಂಗ್ ಹೆಂಗೆ ಸರ್ ಸ್ವಲ್ಪ?
ಕುಂಟೆ ಹೊಡ್ಕೋಬೇಕು ಸರ್. ಕುಂಟೆ ಹೊಡೆದ್ವಿ, ಅದನ್ನ ಕುಂಟೆ ಹೊಡ್ಕೊಂಡು ನೀರುಳ್ಳಿ ಬೀಜ ಹೆಂಗ್ ಚೆಲ್ತೀವಿ ಸರ್, ಆ ತರ ಇದು ಕೋಸಿನ ಬೀಜನು ಚೆಲ್ಬೇಕು ಸರ್. ಚೆಲ್ಲಿ ಆಮೇಲೆ ಹೊರಗಡೆ ಮಣ್ಣ ಅಲ್ಲೇ ಅಕ್ಕಪಕ್ಕದ ಮಣ್ಣ ತಿಳೆ ಮಣ್ಣ ತಂದು ಅದ್ರ ಮೇಲೆ ಬೀಜ ಕಾಣಬಾರ್ದು ಸರ್. ಬೀಜ ಕಾಣೋ ರೀತಿ ತರ ಇದು ಮಾಡಿ ಮತ್ತೆ ಇಲ್ಲ ದನ ಗೊಬ್ಬರನೂ ಹಾಕ್ಬೋದು ಸರ್, ಕೊಟ್ಟಿಗೆ ಗೊಬ್ಬರನೂ ಹಾಕ್ಬೋದು ಸರ್ ಇದರಲ್ಲಿ. ಮತ್ತೆ ಸರ್ ಅಂತಂದ್ರೆ ಸ್ಪೇರು ಮಾಡ್ಬೋದು ಸರ್ ನೀರು. ಮತ್ತೆ ಕೊಡ್ಪಂದಲ್ಲಿ ನೀರು ಒಯ್ಯಂಗಿಲ್ಲ.
ಕೊಡಪನದಲ್ಲಿ ನೀರು ಹಂಗಿಲ್ಲ, ಸ್ಪೇರ್ ಮಾಡ್ಬೋದು. ಮತ್ತೆ ಇಲ್ಲ ಅಂತಂದ್ರೆ ಒಳ್ಳೆ ಬಿಡ್ಬೋದು ಸರ್. ಎಲ್ಲ ಕೊಚ್ಕೊಂಡು ಹೋಗ್ತವೆ ಸರ್. ಅದಕ್ಕೆ ಸ್ಪೇರ್ ಮಾಡ್ಬೋದು, ಇಲ್ಲ ಅಂತಂದ್ರೆ ರೈನ್ ಪೈಪ್ ಹಾಕ್ಬೋದು ಸರ್. ಹಂಗಾದ್ರೆ ಎಲ್ಲವೂ ಹುಟ್ಟುತ್ತವೆ.
ಈಗ ಇದು ಇಲ್ಲಿಗೆ ಎಷ್ಟು ದಿನಕ್ಕೆ ಹಚ್ಚಿದ್ರಿ ಸರ್ ಹೊಲಕ್ಕೆ?
ಆ ಸೊಸೆ ಜಾಗದಗಳಿಂದನ 20 ದಿವಸಕ್ಕೆ ಸೊಸೆ ಬಂದ್ಬಿಡುತ್ತೆ ಸರ್. 20 ದಿವಸ ಆದ ನಂತರ ಬಂದ ಹದ ಮಾಡಿದ್ವಲ್ಲ, ಆ ಇದ್ರಲ್ಲಿ ನಾವು ಜನಗಳನ್ನ ತಗೊಂಬಂದು ಒಂದು 6 ಜನ ಕರ್ಕೊಂಬಂದು ನಾವು ನಾಟಿ ಮಾಡ್ಬೋದು ಸರ್. ಮುಂದೆ ನೀರು, ಹಿಂದೆ ಸೊಸೆ ಹಚ್ಕೊಂತ ಹೋಗ್ಬೋದು ಸರ್.
ಇದು ಎಷ್ಟು ದಿನಕ್ಕೆ ಸಸಿ ಬರುತ್ತೆ ಸರ್ ಇದು ಕೋಸು?
ಸರ್, ಇದು ಹಚ್ಚಿದ ಮೇಲೆ 2 ತಿಂಗಳ 10 ದಿನಕ್ಕೆ ಕಟಾವಾಗುತ್ತೆ ಸರ್. ಇದು ಅದು ನಮ್ದು ಫಸ್ಟ್ ಏಡ್ಗೆ ನರ್ಸರಿ ಇದ್ರಲ್ಲಿಂದ ತಂದಾದ್ಮೇಲೆ ಅದು ಲೇಟಾಗಿ ಬರ್ತದೆ ಸರ್. ಅದು ಲೇಟಾಗಿ ಬರ್ತದೆ. ಇದು ನಾವು ಸ್ವಂತ ಬೀಜ ತಂದು ನಾವೇ ಸೊಸೆ ಮಾಡಿದ್ವಲ್ಲ, ಅದರಿಂದ ಬೇಗ ಬಂದಿರುತ್ತೆ ಸರ್. ಮತ್ತೆ ಅವಾಗ ಹುಳ ಬಿದ್ದುತ್ತೆ ಸರ್, ತೂತಾಗಿದ್ದು ಸರ್. ಇವಾಗ ಅದನ್ನ ಕಂಟ್ರೋಲ್ ಮಾಡ್ಕೊಂಡು ನಾವು ಮಾಡಿ ಸರ್. ಒಂದೊಂದು ಇದಿಲ್ಲ ಸರ್, ಉಳ್ಕ ಇಲ್ಲ, ಏನೂ ಇಲ್ಲ. ಫಸ್ಟ್ ಒಂದೇ ನಂಬರ್ ಒಂದತ್ತು ಸರ್ ಈ ಬೆಳೆ.
ಔಷಧಿ ಎಷ್ಟು ಸರಿ ಹೊಡೆದಿರ ಸರ್?
ಸರ್ 4 ಸರಿ ಸರ್, ನಾವು ಹೊಡೆದ್ರೆ 4 ಸರಿ, ಒಂದೇ ಸರಿ ಗೊಬ್ಬರ ಕೊಟ್ಟಿರೋದು 10-20 10-20 ಕೊಡಿ ಸರ್. ಹೇಳ್ಬೇಕು ಅಂತಂದ್ರೆ ಸರ್, ಮೆಕ್ಕೆಜೋಳಕ್ಕಿಂತ ಭಾರಿ ಇದು ನಮಗೆ ಇಷ್ಟ ಆಗಿದ್ದು ಬೆಳೆ ಒಳ್ಳೇದು ಸರ್ ಇದು.
ಸರ್, ಇದು ಕಟ್ಸೋದೆಲ್ಲ ಲೇಬರ್ ಚಾರ್ಜ್ ಎಲ್ಲ ಹೆಂಗೆ ಸರ್ ಇದು?
ಸರ್, ಅವರು 800 ರೂಪಾಯಿ 850 ರೂಪಾಯಿ ಕೇಳ್ತಾ ಇದ್ದಾರೆ ಸರ್. ಮತ್ತೆ ಅವರಿಗೆ ಲೇಬರಿಗೆ ಊಟ ಕೊಡ್ಬೇಕು, ಮತ್ತೆ ಅವ್ರು ಅಲ್ಲಿಂದ ನಾ ಬರೋರಿಗೆ ಚಾರ್ಜ್ ಕೊಡ್ಬೇಕು ಸರ್. ನಾವು ಪೆಟ್ರೋಲು ಬೈಕ್ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕು ಸರ್. ಮತ್ತೆ ಅವ್ರಿಗೆ ಏನಾದ್ರು ಖರ್ಚು ಕೇಳ್ತಾರೆ ಸರ್, ಹಿಮಾಲ್ ಕೊಡ್ಸು, ಸ್ಟಾರ್ ಕೊಡ್ಸು ಅಂತ ಕೇಳ್ತಾರೆ ಸರ್. ಅವ್ರಿಗೆ ಅದನ್ನ ಕೊಡಿಸ್ಲೇಬೇಕು ಸರ್ ನಾವು.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ
ಸರ್? ಸುಮಾರು 4ರಿಂದ 5 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ.
ಮಾಲ್ ಹೆಂಗಿದೆ ಸರ್ ಇದು?
ಸರ್, ಮಾಲ್ ಮಾತ್ರ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೇಳ್ಬೇಕಂದ್ರೆ ತುಂಬಾ ಸೂಪರ್ ಇದೆ ಮಾಲ್.
ಹ್ಮ್
ಗೆಡ್ಡೆ ಇಳುವರಿ ಹೆಂಗ್ ಬಂತ ನೋಡೋಣ. ಈ ವಾದ ಬಂದ ಮೇಲೆ ಟನ್ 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 ಅಂತ ಸರ್. ಈ ಬೆಳೆ ಅದಕ್ ಬಂದಾಗ ಕಟಾವಿಗೆ ಬರುತ್ತೆ ಸರ್. ಮತ್ತೆ ನೋಡಿ ಸರ್, ಇದು ಬರುತ್ತೆ ಒಂದ್ ಸ್ವಲ್ಪ ಎಳೆದೈತಿ ಸರ್. ಇದು ಎಳೆದೈತೆ.
ಇದು ನೆಕ್ಸ್ಟ್ ಕಟಾವಿ ಬರುತ್ತಾ ಸರ್?
ನೆಕ್ಸ್ಟ್ ಕಟಾವ್ಗೆ ಬರುತ್ತೆ ಸರ್. ನೆಕ್ಸ್ಟ್ ಕಟಾವ್ಗೆ ಅಂತಂದ್ರೆ ಈಗ ಇನ್ 8 ವರ್ಷಕ್ಕೆ ಬಂದ್ಬಿಡುತ್ತೆ ಸರ್. ಅವಾಗ ಸೂಪರ್ ಆಗ ಎಲ್ಲ ಅಷ್ಟು ಬೆಳೆನೂ ಬರುತ್ತೆ ಸರ್ ನಮ್ಮ ಕೈಯಲ್ಲಿ.
ಇವಾಗ ಸರ್ ನಿಮ್ಗೆ ಲಾಭದಾಯಕವಾಗಿ ಎಷ್ಟು ಸರಿ ಕೋಸ್ ಬೆಳೆದಿರಾ, ಅದರಲ್ಲಿ ಲಾಭದಾಯಕ ಎಷ್ಟು ಸರಿ ಆಗಿದೆ ಸರ್ ನಿಮ್ಗೆ?
ಸರ್, ನಮ್ಮ ಅಣ್ಣಂದು ಜಮೀನು, ನಮ್ಮ ಅಣ್ಣರ ಜಮೀನಲ್ಲಿ ಮಿಟ್ಟೆ ಮಾಡ್ಕೊಂಡು ನಾವು ಅದು 2 ಎಕರೆಯಲ್ಲಿ 2 ಎಕರೆಗೆ ಸರ್ 80,000 ರೂಪಾಯಿಗೆ 2 ಎಕರೆದಂತೆ ಮಾಡ್ಕೊಂಡು ನಾವು ಇದು ಮಾಡಿದ್ವಿ ಸರ್. ಆ ಬೆಳೆ ಕೋಸು ಹಾಕಿದ್ವಿ ಸರ್. ಕೋಸು ಹಾಕಿದ್ರಿಂದನ ನಮಗೆ ತುಂಬವಾಗಿ ಸಂತೋಷವಾಗಿ ನಮಗೆ ಇದು ಬೆಲೆನೂ ಸಿಗ್ತದೆ ಸರ್. ಅದರಿಂದ ರೇಟು ಸಿಗ್ತದೆ ಸರ್. 4 ಲಕ್ಷ 1 ಎಕರೆಯಲ್ಲಿ 4 ಲಕ್ಷನೂ ಲಾಭ ಬಂತು ಸರ್. ಮತ್ತೆ ನಮಗೆ ಅದರಿಂದಲೂ ಅವಾಗ್ಲಿಂದಲೂ ನಾವು ಕಂಟಿನ್ಯೂ ಮಾಡ್ಕೊಂತೆಲ್ಲ ಬರ್ತಲ್ಲ ಇದೀವಿ ಸರ್. ಸರ್, ನಾವೇನು ಅದ್ರಲ್ಲಿ ಲಾಸ್ ಆಗೈತೆ ಅಂತಲೂ ಬಿಟ್ಟಲ್ಲ ಸರ್. ಲಾಭ ಬಂದಿದೆ, ಲಾಭ ಬಂದುತ್ತೆ ಅಂತೇಳಿ ನಾವೇನು ಅದನ್ನೇನು ಬಿಟ್ಟಲ್ಲ, ಲಾಸ್ ಆಗಿತ್ತೆ ಅಂತಲೂ ಬಿಟ್ಟಲ್ಲ ನಾವು. ಅದರಿಂದ ಕಂಟಿನ್ಯೂ ಬರ್ತಲೇ ಇದೀವಿ ಸರ್. ಅದರಿಂದ ಸಿಕ್ಕೇ ಸಿಗುತ್ತೆ ನಮಗೆ. ಈ ಬೆಳೆ 2 ತಿಂಗಳು 10 ದಿವಸಕ್ಕೆ ಬೆಳೆ ಬರುತ್ತೆ ಸರ್ ಇದು. ಅದುವಾಗಿ ಮತ್ತೆ ಔಷಧಿದೊಂದು ಖರ್ಚು ಬಹಳ ಇದಾಗುತ್ತೆ ಹೊರತು ಏನೊಂದು ಖರ್ಚಾಗಲ್ಲ ಸರ್ ಇದು. ಮತ್ತೆ ನಮಗೆ ರೈತರಿಗೆ ಕಷ್ಟದ ಕ್ಯಾರೆಟ್ ದಿನಸಿಗೆ ಇದ್ರ ದಿನಸಿಗೆ ನಾವು ಮೈನೋವಿಲ್ಲ ಸರ್. ಅದಕ್ಕೋಸ್ಕರ ನಾವು ಇದೇ ಬೆಳೆನ ಕಂಟಿನ್ಯೂನಾಗೆ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು.
ಇವಾಗ ಎಷ್ಟು ಖರ್ಚು ಬಂದಿದೆ ಸರ್ ಇವಾಗ?
ನಾವೇ ನರ್ಸರಿಯಲ್ಲಿ ಹೋಗಿ ಸಸ್ಯ ತಂದ್ರೆ 25,000 ರೂಪಾಯಿ ಖರ್ಚು ಬರ್ತದೆ ಸರ್.
ಎಕರೆಗೆ ಸರ್?
1 ಎಕರೆ ಸಸಿಗೆ ಸರ್, 1 ಎಕರೆ ಸಸಿಗೆ 35,000 ಸಸಿ ಬೇಕಾಗುತ್ತೆ. ಅದರಿಂದನ 35,000 ತಕಲು ಹೋಗುತ್ತೆ ಸರ್. 25,000ದಿಂದ ಹಿಡಿದು 30,000 ತಕಲು ಹೋಗುತ್ತೆ ಸರ್. ಟ್ರಾನ್ಸ್ಫರ್ ಚಾರ್ಜು ಅದು ಖರ್ಚು ಎಲ್ಲ ನಾವು ಲೆಕ್ಕ ಹಾಕಿದ್ರೆ 30,000 ತಕಲು ಆಗುತ್ತೆ ಸರ್. ಈ ವರ್ಷ ನಾವು ಬೀಜ ತಂದು 6 ಎತ್ತಿಗೆ 14,000 ರೂಪಾಯಿ ಖರ್ಚು ಬಂದಿತ್ತು ಸರ್.
ಅಂದ್ರೆ ಔಷಧಿದು, ಬೀಜದ, ಗೊಬ್ಬರದೆಲ್ಲ ಸೇರಿ ಸರ್?
ಔಷಧಿ ಗೊಬ್ಬರದ್ದು ಎಲ್ಲ ಪ್ರತಿಯೊಂದು ಸೇರಿ 14-15 ಸಾವಿರ ರೂಪಾಯಿ ಬಂದಿತ್ತು ಸರ್.
ಅಂದ್ರೆ ನೀವೀಗ ನೀವೇ ಬೀಜ ತಂದು ಮಾಡ್ಕೊಂಡ್ರೆ ನಿಮಗೆ ಖರ್ಚುನು ಕಮ್ಮಿ ಬಂದಿದೆ, ಸಸಿನೂ ಚೆನ್ನಾಗ್ ಬಂದೈತೆ.
ಹೌದು ಸರ್, ಹೌದು ಸರ್. ಸೊಸೆ ಮಟ್ಟಿ ಮಾತ್ರ ಬಹಳ ಚೆನ್ನಾಗಿ ಬಂತು. ಸೊಸೆಗಿನ್ನ ಮತ್ತೆ ಈಗಿನ ಬೆಳೆ ಬಹಳ ಸೂಪರ್ ಬಂತು ಸರ್. ನೋಡಿ ಸರ್, ನಿಮ್ಮ ಕಣ್ಣಾಗೆ ನೋಡಿ ಸರ್, ಸೂಪರ್ ಗೆಡ್ಡೆ ಸರ್ ಇದು. ಇದೈತಲ್ಲ ಸೂಪರ್ ಗೆಡ್ಡೆ ಸರ್. ಇದನ್ನು ಎಳ್ಕೈತಿ ಸರ್. ಇದನ್ನ 8 ದಿನ ಬಿಟ್ರೆ ಮತ್ತೆ ಅದೇ ತರ ಇದು ಬರುತ್ತೆ ಸರ್.
ಸರ್, ಕೋಸಿನ ಸಸಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಇಷ್ಟೊತ್ತು ಧನ್ಯವಾದಗಳು ಸರ್.
ನಿಮ್ಗೂ ಧನ್ಯವಾದಗಳು ಸರ್.